ರೈತರನ್ನು ಒಬ್ಬ ಒಕ್ಕಲೆಬ್ಬಿಸುವಂಥ ಕೆಲಸಗಳು ನಡೀತಾ ಇದೆ ಮತ್ತು ಆ ಕಾಫಿ ಗಿಡಗಳನ್ನು ಕಡಿದು ಹಾಕುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತರ ಬದುಕನ್ನು ಕಟ್ಟಿಕೊಡೋದಕ್ಕೋಸ್ಕರ ಒಟ್ಟಾಗಿ ಒಂದಾಗಿ ನಿಂತು ನಮಗೆ ಬೆಂಬಲ ಕೊಡಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಸಂಸದನಾಗಿ ನಾನು ಬಂದು ಇವತ್ತು ಈ ಸಭೆಯಲ್ಲಿ ಕೊಪ್ಪದಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ಸಹಜವಾಗಿ ಕಸ್ತೂರಿ ರಂಗನ್ ವರದಿಯಲ್ಲಿರುವಂಥ ಲೋಪದೋಷಗಳು ಸೇರಿದಂತೆ ಪ್ರಸ್ತುತ ರಾಜ್ಯ ಸರ್ಕಾರ ಕೊಟ್ಟಿರುವಂಥ ಕೆಲವು ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ರೈತರ ಹಕ್ಕಿಗೆ ಧಕ್ಕೆ ಆಗಬಾರದು ಮತ್ತು ಭಾಳ ದೊಡ್ಡದೇನಾದರೂ ಕಟ್ಟಡಗಳಾಗ್ತಿದ್ರೆ ಕಾಡಿನ ಮಧ್ಯೆ ಆ ವಿಚಾರಗಳು ಬೇರೆ. ತಾನು ತುತ್ತು ಊಟವನ್ನು ಮಾಡ್ತೇನೆ, ನಾನು ಬೆಳೀತೇನೆ, ಬಿತ್ತುತ್ತೇನೆ ಅನ್ನುವಂಥ ರೈತರಿಗೆ ಅನ್ಯಾಯ ಆಗಬಾರದು ಅನ್ನುವ ನೆಲೆಯಲ್ಲಿ ಎಲ್ಲ ಒಟ್ಟಾಗಿ ಇವತ್ತು ನಿರ್ಣಯ ತಗೊಂಡಿದ್ದೇವೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ತೇವೆ. ಕರಾವಳಿ ಮಲೆನಾಡಿನ ಜನರ ರೈತರ ಹಿತವನ್ನು ಕಾಯ್ದುಕೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ಶ್ರಮವನ್ನು ನಾವು ವಹಿಸ್ತೇವೆ. ರೈತರನ್ನು ಒಬ್ಬ ಒಕ್ಕಲೆಬ್ಬಿಸುವಂಥ ಕೆಲಸಗಳು ನಡೀತಾ ಇದೆ ಮತ್ತು ಆ ಕಾಫಿ ಗಿಡಗಳನ್ನು ಕಡಿದು ಹಾಕುವಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ರೈತರ ಬದುಕನ್ನು ಕಟ್ಟಿಕೊಡೋದಕ್ಕೋಸ್ಕರ ಒಟ್ಟಾಗಿ ಒಂದಾಗಿ ನಿಂತು ನಮಗೆ ಬೆಂಬಲ ಕೊಡಬೇಕು ಅಂತೇಳಿ ಮನವಿ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಸಂಸದನಾಗಿ ನಾನು ಬಂದು ಇವತ್ತು ಈ ಸಭೆಯಲ್ಲಿ ಕೊಪ್ಪದಲ್ಲಿ ಪಾಲ್ಗೊಳ್ತಾ ಇದ್ದೇನೆ. ಸಹಜವಾಗಿ ಕಸ್ತೂರಿ ರಂಗನ್ ವರದಿಯಲ್ಲಿರುವಂಥ ಲೋಪದೋಷಗಳು ಸೇರಿದಂತೆ ಪ್ರಸ್ತುತ ರಾಜ್ಯ ಸರ್ಕಾರ ಕೊಟ್ಟಿರುವಂಥ ಕೆಲವು ಆದೇಶಗಳನ್ನು ಗಮನದಲ್ಲಿಟ್ಟುಕೊಂಡು ರೈತರ ಹಕ್ಕಿಗೆ ಧಕ್ಕೆ ಆಗಬಾರದು ಮತ್ತು ಭಾಳ ದೊಡ್ಡದೇನಾದರೂ ಕಟ್ಟಡಗಳಾಗ್ತಿದ್ರೆ ಕಾಡಿನ ಮಧ್ಯೆ ಆ ವಿಚಾರಗಳು ಬೇರೆ. ತಾನು ತುತ್ತು ಊಟವನ್ನು ಮಾಡ್ತೇನೆ, ನಾನು ಬೆಳೀತೇನೆ, ಬಿತ್ತುತ್ತೇನೆ ಅನ್ನುವಂಥ ರೈತರಿಗೆ ಅನ್ಯಾಯ ಆಗಬಾರದು ಅನ್ನುವ ನೆಲೆಯಲ್ಲಿ ಎಲ್ಲ ಒಟ್ಟಾಗಿ ಇವತ್ತು ನಿರ್ಣಯ ತಗೊಂಡಿದ್ದೇವೆ. ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತೇನೆ, ಕೇಂದ್ರ ಸರ್ಕಾರಕ್ಕೂ ಮನವಿ ಮಾಡ್ತೇವೆ. ಕರಾವಳಿ ಮಲೆನಾಡಿನ ಜನರ ರೈತರ ಹಿತವನ್ನು ಕಾಯ್ದುಕೊಳ್ಳಲಿಕ್ಕೆ ಬೇಕಾದಂಥ ಎಲ್ಲ ಶ್ರಮವನ್ನು ನಾವು ವಹಿಸ್ತೇವೆ.